ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಫಲಪುಷ್ಪ ಪ್ರದರ್ಶನದಲ್ಲಿ ಇವತ್ತು lalbagh ಅಲ್ಲಿ ಏನು ಇವತ್ತು ಒಂದು ಕಾರ್ಯಕ್ರಮ, ಒಂದು ಹೈ- ಒಂದು ಬಹಳ ಅದ್ಭುತವಾದಂತಹ ಒಂದು ಫ್ಲವರ್ ಶೋ ಅನ್ನ ಮಾಡಿದ್ದಾರೆ, ಪು- ಫಲ ಪುಷ್ಪ ಪ್ರದರ್ಶನವನ್ನ ಮಾಡಿದ್ದಾರೆ. ಅದರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂಪೂರ್ಣವಾದ ಜೀವನ ಚರಿತ್ರೆಯನ್ನ ಎಲ್ಲೂ ಕಾಣದಂತ ಇಂಥ ಒಂದು ವಿಚ- ವಿಶೇಷವಾದಂತಹ ಕಾರ್ಯಕ್ರಮವನ್ನ ತೋಟಗಾರಿಕೆ ಇಲಾಖೆ ಮಾಡಿರ್ತಕ್ಕಂಥದ್ದು ಬಹಳ ಅಭಿನಂದನೆ ಅರ್ಹವಾಗಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂಪೂರ್ಣ ಎಲ್ಲ ವಿಚಾರಗಳನ್ನ ಒಂದು ಚಿಕ್ಕ ಒಂದು lalbagh ಗಾಜಿನ ಮನೆಯಲ್ಲಿ ಈ ತರದ ಒಂದು ಕಲ್ಪ ಕಲ್ಪನೆಯನ್ನ ತಂದುಕೊಟ್ಟಂತ ಎಲ್ಲ ಹಿರಿಯ ಅಧಿಕಾರಿಗಳಿಗೂ ನಾನು ಪ್ರಶಂಸೆ ಮಾಡ್ತೇನೆ. ಅದರಲ್ಲೂ ವಿಶೇಷವಾಗಿ ತೋಟಗಾರಿಕೆ ಇಲಾಖೆಯ ಉಪನಿರ್ದೇಶಕರಾಗಿರ್ತಕ್ಕಂಥ ಕುಸುಮಾ ಮೇಡಮ್ ಅವರು ಬಹಳ ಅದ್ಭುತವಾದಂತಹ ಪ್ರ- ಒಂದು ಜವಾಬ್ದಾರಿಯನ್ನು ತಗೊಂಡು ಈ ಒಂದು ಕಾರ್ಯದಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಅವರಿಗೆ ಜಾಯಿಂಟ್ ಡೈರೆಕ್ಟರ್ ಆಗಿರ್ತಕ್ಕಂಥ ಜಗದೀಶ್ ಅವರು, ಅವರು ಸಾಕಷ್ಟು ಅವರು ಬಹಳ ವಿಶೇಷವಾದಂತ ದೂರದೃಷ್ಟಿ ಉಳ್- ಉಳ್ಳಂತವರು. ಅವರು ಇಂತ ಇಂಥ ಒಂದು ಮಾಡಿದ್ದಾರೆ. ಈ ಕಾರ್ಯಕ್ರಮವನ್ನು ಬರಬೇಕು, ಎಲ್ಲ ಜನರು ಬರಬೇಕು. ಬೆಂಗಳೂರಿನಲ್ಲಿರ್ತಕ್ಕಂಥ ಎಲ್ಲ ಸಂಘ ಸಂಸ್ಥೆಗಳು, ದಲಿತ ಸಮಾಜದ ತುಳಿತಕ್ಕೊಳಪಟ್ಟಂತ ಎಲ್ಲ ಸ ಎಲ್ಲ ಜನರು ಇಲ್ಲಿ ಬರಬೇಕು, ಎಲ್ಲ ಎಲ್ಲ ಸಮಾಜದವರು ಬರಬೇಕು. ಅಂಬೇಡ್ಕರ್ ಶ್ರಮ ಏನು? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ದೇಶದ ಒಂದು ದೊಡ್ಡ ಮೇರು ಪರ್ವತ. ಅಂಬೇಡ್ಕರ್ ಬರೀ ದಲಿತರಿಗಾಗಿ ಕೆಲಸ ಮಾಡಲಿಲ್ಲ. ಅಂಬೇಡ್ಕರ್ ಅವರು ಇಡೀ ದೇಶದ ಎಲ್ಲ ನಾಗರಿಕರಿಗೆ ಸಂವಿಧಾನವನ್ನ ಬರೆಯೋದ್ರ ಮುಖಾಂತರವಾಗಿ ದೊಡ್ಡ ಒಂದು ಆಸಕ್ತಿಯಿಂದ ಈ ಕೆಲಸವನ್ನ ಮಾಡಿದ್ದಾರೆ. ಅಂತ ಒಂದು ದೂರದೃಷ್ಟಿಯ ನಾಯಕರನ್ನ ಇವತ್ತು ಸ್ಮರಣೆ ಮಾಡಿರ್ತಕ್ಕಂಥ ತೋಟಗಾರಿಕೆ ಇಲಾಖೆ ತೋಟಗಾರಿಕೆ ಇಲಾಖೆಯ ಎಲ್ಲ ಎಲ್ಲ ಸಿಬ್ಬಂದಿಗಳಿಗೂ ನಾನು ಹೃದಯಪೂರ್ವಕವಾಗಿ ಅಭಿನಂದಿಸ್ತೇನೆ. ಅದಕ್ಕೆ ಇದು ಈ ಈ ಒಂದು ಸುಂದರವಾದ ಕಲ್ಪನೆಗಳು ಕಾಣೋದಕ್ಕೆ ನಮ್ಮ ಉಪನಿರ್ದೇಶಕರಾಗಿರ್ತಕ್ಕಂಥ ಕುಸುಮಾ ಮೇಡಮ್ ಅವರು ಬಹಳ ಆಸಕ್ತಿಯನ್ನು ವಹಿಸಿ, ಜಾಯಿಂಟ್ ಡೈರೆಕ್ಟರ್ ಆಗಿರ್ತಕ್ಕಂಥ ನಾಗರಾಜ್ ಅವರು ಸಹ, ಈ- ಜ- ಜಗದೀ- ಜಗದೀಶ್ ಅವರು ಸಹ ಇವತ್ತು ಇ- ಇದೊಂದು ದೊಡ್ಡ ಕ- ಕಾ- ಕಾರ್ಯವನ್ನ ಮಾಡಿದ್ದಾರೆ. ಅವರಿಗೆ ನಾನು ಹೃದಯಪೂರ್ವಕವಾಗಿ ಅಭಿನಂದಿಸ್ತೇನೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಈ ಇತಿಹಾಸವನ್ನ ನಾವು ನೋಡ್ಬೇಕಾಗ್ತದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಚೌಡಾರ್ ಕೆರೆಯಲ್ಲಿ ನೀರು ಕುಡಿಬೇಕಾದ್ರೆ ಅಂಬೇಡ್ಕರ್ ಅವರನ್ನ ತಡೀತಾರೆ, ಅಂಬೇಡ್ಕರ್ ಮೇಲೆ ಹಲ್ಲೆ ನಡೆಸ್ತಾರೆ. ಅವತ್ತು ಅಂಬೇಡ್ಕರ್ ಹೇಳ್ತಾರೆ, ಈ ನನ್ನ ಹೋರಾಟ ನೀರನ್ನ ಕುಡಿಯೋದ್ರ ಮುಖಾಂತರ ಜಯಶೀಲನಾಗಿದ್ದೇನೆ, ಯಾವುದೇ ಕಾರಣಕ್ಕೂ ಹಿಂಸೆ ಮಾಡಬಾರ್ದು ಅಂತಕ್ಕಂಥ ವಿಷಯದಲ್ಲಿ ಎಲ್ರಿಗೂ ಅವರು ಶಾಂತಿಯನ್ನ ಬೋಧಿಸಿ ಮಾಡಿದಂತ ಶಾಂತಿ ಪುರುಷ ಬಾಬಾ ಸಾಹೇಬ್ ಅಂಬೇಡ್ಕರ್. ಹಾಗಾಗಿ ಇತಿಹಾಸದಲ್ಲಿ ಉಳ್ಕೊಂಡಿದ್ದಾರೆ. ಅಂಬೇಡ್ಕರ್ ಯಾವತ್ತೂ ಹಿಂಸೆಗೆ ಹಿಂಸೆಗೆ ಬೆಲೆ ಕೊಡ್ತಾ ಇರ್ಲಿಲ್ಲ. ಅಂಬೇಡ್ಕರ್ ಅವರ ದೂರದೃಷ್ಟಿಯ ವಿಚಾರಗಳನ್ನ ಒಂದು ಎರಡು ಹೇಳಕ್ಕಾಗೋದಿಲ್ಲ. ಇವತ್ತು ನೋಟ್ ಬ್ಯಾನ್ ಮಾಡಿದಂತ ನರೇಂದ್ರ ಮೋದಿ ಅವರು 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 ಬಾಬಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾವಿರದ ಒಂಬೈನೂರ ಇಪ್ಪತ್ತೆರಡರಲ್ಲಿ ಒಂದು ದೊಡ್ಡ ಒಂದು ಪ್ರಬಂಧವನ್ನ ಬರೀತಾರೆ. ಅಮೆರಿಕ ಯೂನಿವರ್ಸಿಟಿಯಲ್ಲಿ, ಕೊಲಂಬಿಯಾ ಯೂನಿವರ್ಸಿಟಿನಲ್ಲಿ ಅಂಬೇಡ್ಕರ್ ಅವರು ಪ್ರಾಬ್ಲಮ್ಸ್ ಆಫ್ the rupees ಅಂತಕ್ಕಂಥ ಪ್ರಬಂಧ ಬರೀತಾರೆ. ಆ ಪ್ರಬಂಧದಲ್ಲಿ ಹೇಳ್ತಾರೆ, ಇಪ್ಪತ್ತು ವರ್ಷಗಳಿಗೆ ಒಂದು ಸಾರಿ ಆ ದೇಶದ ಕರೆನ್ಸಿಯನ್ನ ಬದಲಾವಣೆ ಮಾಡಬೇಕು. ಆ ಕರೆನ್ಸಿಯನ್ನ ಬದಲಾವಣೆ ಮಾಡಿದಾಗ ಮಾತ್ರ ಆ ದೇಶ ಸರ್ವತೋಮುಖ ಅಭಿವೃದ್ಧಿ ಆಗ್ತಕ್ಕಂಥದ್ದು. ಅದನ್ನ ನೂರು ವರ್ಷಗಳ ನಂತರ ನರೇಂದ್ರ ಮೋದಿ ಅವರು ದೇಶದಲ್ಲಿ ಕ್ರಾಂತಿಯನ್ನ ಮಾಡ್ತಕ್ಕಂಥ ಹೊಸ ಒಂದು ಕರೆನ್ಸಿಯನ್ನ ಬಿಡೋದ್ರ ಕೆಲಸ ಮಾಡ್ತಾರೆ. ಅದು ಅಷ್ಟೇ ಅಲ್ಲ, ಅವರು ಬರೆದಂತ ಪ್ರಬಂಧದಲ್ಲಿ ಅಂಬೇಡ್ಕರ್ ಅವರ ದೂರದೃಷ್ಟಿಯ ಚಿಂತನೆಗಳು ಇವತ್ತು ಏನ್ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಆಗಿದೆ, ಅದು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಆಗಿದೆ. ಇದು ಹೇಳೋದಕ್ಕೆ ಒಂದು ಎರಡು ಕಥೆಗಳಲ್ಲ, ದೊಡ್ಡ ಇತಿಹಾಸ ಇರ್ತಕ್ಕಂಥ ಒಂದು ಇಂಥ ಒಂದು ಬಹಳ ಇತಿಹಾಸ ಪ್ರಸಿದ್ಧವಾದಂತಹ ಗಾಜಿನ ಮನೆಯಲ್ಲಿ ಇನ್ನೂರ ಹದಿನಾರನೆಯ ಫಲ ಪ- ಪುಷ್ಪ ಪ್ರದರ್ಶನವನ್ನ ನಾವು ನೋಡ್ತಾ ಇದ್ದೇವೆ. ಈ ಪುಷ್ಪ ಪ್ರದರ್ಶನದಲ್ಲಿ ಅವ್ರು ಕೊಟ್ಟಿರ್ತಕ್ಕಂಥ ಎಲ್ಲ ದೂರದೃಷ್ಟಿಯ ಕಲ್ಪನೆಗಳನ್ನ ನಾವು ಗಮನಿಸಬೇಕಾಗ್ತದೆ. ಈ ಒಂದು ವಿಚಾರದಲ್ಲಿ ನಾವು ಬಹಳ ತೋಟಗಾರಿಕೆ ಇಲಾಖೆಯ ಅಧಿಕಾರಿಗಳಿಗೆ ನಾನು ಪ್ರ- ಹೃದಯಪೂರ್ವಕವಾಗಿ ನಮನವನ್ನ ಸಲ್ಲಿಸ್ತೇನೆ.